ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತೊಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ರುಚಿ ಅಂತೂ ಸಖತ್ತಾಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದು ಒಂದು ಹೊಸ ರೆಸಿಪಿ ಅಂತಾನೆ ಹೇಳ್ಬೋದು. ಗೋಧಿ ಹಿಟ್ಟಲ್ಲಿ ಕೂಡ ಈ ರೀತಿ ಮಾಡ್ಬೋದಾ ಅಂತ ಒಂದು ಆಶ್ಚರ್ಯ ಆಗ್ಬೋದು, ಯಾಕಂದರೆ ಅಷ್ಟು ರುಚಿಯಾಗಿ ಬರುತ್ತೆ. ಹೆಲ್ದಿಯಾಗಿ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು ನಾನು ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನೂ ಹಾಕ್ ಹಾಕ್ಬೋದು. ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಬಿಟ್ಟು ಚಪಾತಿ ಹಿಟ್ಟಿನ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಳ್ಳೆ ಸಾಫ್ಟ್ ಆಗಿರುವಂಥ ಹಿಟ್ಟು, ಅಂದರೆ ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ಸಾಫ್ಟ್ ಏನು ಬೇಡ ನಮಗೆ. ನೋಡಿ ಈ ರೀತಿ ಇದ್ದರೆ ಸಾಕು. ಇನ್ನೊಂದು ಕತ್ತರಿ ಉಪಯೋಗಿಸ್ಕೊಂಡು ನೋಡಿ ನಾನು ಈ ಶೇಪಲ್ಲಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಯಾವ ಶೇಪಲ್ಲೂ ಮಾಡ್ಬೋದು. ಎಷ್ಟು ತೆಳುವಾಗಿ ಕಟ್ ಮಾಡೋದಕ್ಕಾಗುತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಗೋಧಿ ಹಿಟ್ಟಲ್ವ, ಆದ ಕಾರಣ ದಪ್ಪಕ್ಕಿದ್ರೆ ಚೆನ್ನಾಗಿರಲ್ಲ. ತೆಳುವಾಗಿ, ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದು ರೌಂಡ್ ಆದಮೇಲೆ ನಮ್ಮ ಹಿಟ್ಟನ್ನು ಪುನಃ ಅದನ್ನು ಉಂಡೆ ಮಾಡಬೇಕು. ಉಂಡೆ ಮಾಡಿಕೊಂಡು ಕಟ್ ಮಾಡಿದರೆ ನಮಗೆ ಕರೆಕ್ಟ್ ಆ ಶೇಪ್ ಸಿಗುತ್ತೆ. ನೋಡಿ ಎಲ್ಲ ಕೂಡ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಬೇಯಿಸಬೇಕು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ಪ್ಲೇಟಲ್ಲಿ ಹಾಕ್ಬಿಟ್ಟು ಕಟ್ ಮಾಡಿರೋದು. ನಿಮಗೆ ಇದು ನೇರವಾಗಿ ನೋಡಿ ನೀರು ಬಿಸಿ ಮಾಡಿರ್ತೀವಲ್ವ, ಅದರ ಮೇಲ್ಗಡೆ ಕಟ್ ಮಾಡಿ ಹಾಕ್ಬೋದು. ಯಾಕಂದರೆ ಇದು ಇನ್ನು ಪುನಃ ಇದರಿಂದ ತೆಗೆದು ಇದಕ್ಕೆ ಹಾಕಬೇಕಲ್ವ, ಆವಾಗ ಅದರ ಶೇಪೆಲ್ಲ ಸ್ವಲ್ಪ ಚೇಂಜ್ ಆಗುತ್ತಲ್ವ. ಆದ ಕಾರಣ ನೀವು ನೇರವಾಗಿ ನೀರು ಬಿಸಿ ಮಾಡಲಿಕ್ಕೆ ಇಡ್ತೀವಲ್ವ, ಅದರ ಮೇಲ್ಗಡೆನೆ ಫುಲ್ಲಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆವಾಗ ತುಂಬ ಸುಲಭ ಆಗುತ್ತೆ. ಯಾಕಂದರೆ ಇದು ಬೆಂದ ಮೇಲೆ ಒಂದಕ್ಕೊಂದು ಅಂಟಲ್ಲ, ಬೇಯೋದಕ್ಕಿಂತ ಮುಂಚೆ ಮಾತ್ರ ಸ್ವಲ್ಪ ಅಂಟೋದು, ಬೆಂದ ಮೇಲೆ ಕರೆಕ್ಟಾಗಿ ಸಿಗುತ್ತೆ, ಸಪ್ರೇಟಾಗಿ ಇರುತ್ತೆ. ಆದ ಕಾರಣ ನಾವು ಯಾವ ರೀತಿ ಮೇಲ್ಗಡೆ ಮೇಲ್ಗಡೆ ಹಾಕ್ಬಿಟ್ರೂ ತೊಂದರೆ ಏನಿಲ್ಲ. ಆದ ಕಾರಣ ನೇರವಾಗಿ ಹಾಕ್ಕೊಳ್ಳಿ. ಇನ್ನು ಇದನ್ನೊಂದು ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ ಇವಾಗ ಬೆಂದಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಬೇಕು. ಬಿಸಿ ಬಿಸಿನೇ ಮುಟ್ಟೋದಿಕ್ಕೆ ಹೋಗಬೇಡಿ, ಸ್ವಲ್ಪ ಆರಲಿ. ಹಾಗೆ ಓಪನ್ ಮಾಡಿಬಿಟ್ಟು ಬಿಟ್ಬಿಡಿ. ನೋಡಿ ಇವಾಗ ಫುಲ್ಲಾಗಿ ಆರಿದೆ. ನೋಡಿ ಇದು ಒಂದಕ್ಕೊಂದು ಇವಾಗ ಅಂಟಲ್ಲ, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ ಈ ರೀತಿ ಇರುತ್ತೆ. ಇನ್ನು ಇದನ್ನು ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಫುಲ್ಲಾಗಿ ಸಪ್ರೇಟಾಗಿ ಸಿಗುತ್ತೆ, ಅದರಿಂದ ಎಬ್ಬಿಸಬೇಕು. ನಿಮಗೆ ಬೇಕಿದ್ರೆ ಅದರ ತಳಭಾಗಕ್ಕೆ ಒಂದು ಬಾಳೆ ಎಲೆನ ಎಲ್ಲ ಸೆಟ್ ಮಾಡಿ ಹಾಕ್ಬೋದು, ಆವಾಗ ಈಸಿಯಾಗಿ ನಮಗೆ ತೆಗಿಬೋದಲ್ವ. ಆ ರೀತಿ ಬೇಕಿದ್ರೂ ಮಾಡ್ಬೋದು. ನೋಡಿ ಎಲ್ಲ ಕೂಡ ಸಪ್ರೇಟಾಗಿ ಸಿಗುತ್ತೆ. ಈ ರೀತಿ ಫುಲ್ಲಾಗಿ ಸಪ್ರೇಟ್ ಮಾಡಿಬಿಟ್ಟು ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಬೆಲ್ಲ. ಅರ್ಧ ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸಬೇಕು. ಪಾಕ ಆಗೋದೇನು ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ನೋಡಿ ಬಿಸಿ ಮಾಡ್ಕೊಂಡಿದ್ದೀನಿ.
ಜಸ್ಟ್ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಈ ಬೆಲ್ಲ ಎಲ್ಲ ಕರಗಿ ಸಿಕ್ಕಿದ್ರೆ ಸಾಕು. ಒಂದು ವೇಳೆ ಕಸ ಏನಾದರೂ ಇದ್ದರೆ ಅದನ್ನು ಸಪ್ರೇಟ್ ಸೋಸಿ ಪುನಃ ಉಪಯೋಗಿಸ್ಕೊಳ್ಳಿ. ಇದಿವಾಗ ಆ ಥರ ಏನಿಲ್ಲ, ಆದ ಕಾರಣ ನಾನು ನೇರವಾಗಿ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬಂದಿದೆ ಇವಾಗ. ಇನ್ನು ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಈ ಗೋಧಿ ಹಿಟ್ಟಿನ ಪೀಸ್ ಇದೆಯಲ್ವ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ ಈ ರೀತಿ. ಇನ್ನು ಕಡಿಮೆ ಉರಿಯಲ್ಲಿ ಇಡಬೇಕು, ಹೈ ಫ್ಲೇಮ್ ಮಾಡಬೇಡಿ. ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಇದನ್ನು ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ನಿಮಗೆ ಇದು ಯಾವ ಶೇಪಲ್ಲಿ ಬೇಕಿದ್ರು ಮಾಡ್ಬೋದು ಆಯಿತಾ, ಇದೇ ಶೇಪ್ ಆಗಬೇಕು ಅಂತೇನಿಲ್ಲ. ನೋಡಿ, ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ಜಾಸ್ತಿ ಮಿಕ್ಸ್ ಮಾಡ್ಕೊಂಡು ಹೋಗಿ ಕುತ್ಕೋಬೇಡಿ, ಯಾಕಂದರೆ ಬೆಲ್ಲ ಅಲ್ವಾ, ಗಟ್ಟಿ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು. ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಅದಕ್ಕೆ ಸಿಗಬೇಕು, ಎಲ್ಲ ಪೀಸ್ಗೂ ಕೂಡ ಬೆಲ್ಲದ ಪಾಕ ಸೆಟ್ಟಾಗಿ ಬರಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಆಮೇಲೆ ಏನಂದರೆ, ಇಲ್ಲಿ ನಿಮಗೆ ಬೇಕಿದ್ರೆ ನೇಂದ್ರ ಬಾಳೆಹಣ್ಣು ಸ್ವಲ್ಪ ತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿಬಿಟ್ಟು ಹಾಕಿದ್ರು ಇನ್ನೂ ರುಚಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಕರೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನ ಒಂದು ಸ್ವೀಟ್ ಇಲ್ಲಿ ರೆಡಿ ಆಗುತ್ತೆ. ಥಟ್ಟಂತ ಮಾಡ್ಬೋದು, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಹೆಲ್ದಿ ಆಗಿರೋ ಒಂದು ರೀತಿ ರೆಸಿಪಿ, ಸ್ನ್ಯಾಕ್ ಆಗಿನೂ ಅಥವಾ ಏನಾದರೂ ಸ್ವೀಟ್ ಬೇಕು ಅಂತ ಇದ್ದರೆ ಈ ರೀತಿನೂ ಮಾಡಿ ಸರ್ವ್ ಮಾಡ್ಬೋದು, ಸೂಪರಾಗಿ ಬರುತ್ತೆ. ಇಲ್ಲಿ ಬೇಕಿದ್ರೆ ನಿಮಗೆ ಸ್ವಲ್ಪ ತುಪ್ಪನೂ ಸೇರಿಸ್ಬೋದು. ನಾನಿವತ್ತು ತುಪ್ಪ ಹಾಕ್ತಾ ಇಲ್ಲ, ನೇರವಾಗಿ ಇದೇ ರೀತಿ ಮಾಡ್ತೀನಿ. ಆಮೇಲೆ ನಾನು ಹೇಳಿದ್ನಲ್ವ, ನೇಂದ್ರ ಬಾಳೆಹಣ್ಣು ಬೇಕಿದ್ರು ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಇದ್ರ ಜೊತೆನೆ ಮಿಕ್ಸ್ ಮಾಡಿದ್ರು ಸೂಪರಾಗಿ ಬರುತ್ತೆ. ನೋಡಿ, ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಪಾಕ ಮಾಡಬೇಡಿ. ನೋಡಿ, ಸೂಪರ್ ಆಗಿರುವಂತಹ ಒಂದು ಗೋಧಿ ಹಿಟ್ಟಿನ ರೆಸಿಪಿ ರೆಡಿಯಾಗಿದೆ. ಆಮೇಲೆ ಇದು ಆರಿದ ಮೇಲಲ್ಲ, ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು. ಅಂದರೆ ಇದನ್ನು ಮಾಡಿಟ್ಟು ಸ್ಟೋರ್ ಮಾಡಬಾರ್ದು, ಮಾಡಬೇಕು ತಿನ್ನಬೇಕು ಆ ರೀತಿ. ಗೋಧಿ ಹಿಟ್ಟಲ್ವ, ಆದ ಕಾರಣ ಮಾಡಬೇಕು ತಿನ್ನಬೇಕು, ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು ಟೇಸ್ಟಿ ಹೆಲ್ದಿ variety recipe ಜೊತೆನೇ ಬರ್ತೀನಿ. Okay, thank you.